Thank you, sir. Now it's time to welcome Mr. Samiullah, sir, Municipal President, Arsikere, to kindly come and share few words. Welcome him with a big clap. Hoga last.
ಅಸ್ಸಲಾಮು ಅಲೈಕುಮ್. ಇವತ್ತೇನು ನಮ್ಮ ಹಾಸನ ಟಿವಿ ಮಾಧ್ಯಮ ವತಿಯಿಂದ ಇವತ್ತೇನು ಪುರಸ್ಕಾರ ಸಮಾರಂಭಕ್ಕೆ ನಮ್ಮೆಲ್ಲರ ನೆಚ್ಚಿನ ಈ ಜಿಲ್ಲೆಯ ಸಂಸದರಾದ ಶ್ರೇಯಸ್ ಪಾಟೀಲ್ ಅವರೇ, ಮತ್ತು ಖ್ಯಾತ ನಮ್ಮ ವೈದ್ಯರೇ, ಇಲ್ಲಿ ನಮ್ಮ ರಾಜ್ಯ ಮಟ್ಟದ ನಮ್ಮ ಮಹಿಳೆಯ ಒಂದು ಹೆಣ್ಮಗಳೇ, ಮತ್ತು ವೇದಿಕೆ ಮೇಲಿರೋಂಥ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಯಲ್ಲಿ ಸೇರಿದಂಥ ವಿದ್ಯಾರ್ಥಿಗಳೇ, ಮಕ್ಕಳೇ, ಯಾರು ದಯಮಾಡಿ ಅನ್ಯತೆ ಬಯಸಬೇಡಿ. ಸಮಯ ಕಡಿಮೆ ಇದೆ, ನಾನು ಜಾಸ್ತಿ ಮಾತಾಡಲ್ಲ. ಯಾಕಂದರೆ ಮಕ್ಕಳಿಗೀಗ ಇನ್ನೂ ಸನ್ಮಾನದಿದೆ ಮತ್ತು ಊಟದ ವ್ಯವಸ್ಥೆ ಎಲ್ಲ ಇದೆ. ನಾನು ಒಂದೆರಡೇ ಮಾತು ಹೇಳಲು ಇಷ್ಟಪಡ್ತೀನಿ. ಯಾಕಂದರೆ ಮಾಧ್ಯಮಕ್ಕೆ ಸೀಮಿತವಾಗ್ದಲೆ ಇವತ್ತು ಸಮಾಜ ಸೇವೆ ಮಾಡಬೇಕು ಅಂತ ಏನಿವತ್ತು ನಮ್ಮ ಹಾಸನ ತಾಂಡ ಏನಿದೆ, ಇವರು ನಾಲ್ಕೈದು ಜನ ತಾಂಡ ಇದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾವು ಎಲ್ಲರೂ ನಮ್ಮ ಪರ अल्लाह उनको अच्छा करेंदे बोलको आप सबको उनको हिदायत देंदे, अल्लाह उनको सेहत में तंदुरुस्ती अता करेंदे. ಮತ್ತು ಇವತ್ತು ಮಕ್ಕಳು, ಇವತ್ತು ನಾನು ಕೇಳಿದೆ, 99%, 99.3, 98% ಆ ಹೆಣ್ಣು ಮಕ್ಕಳು ತೆಗ್ದಿದ್ರೆ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಈ ಸರಸ್ವತಿ, ಈ ಸ್ವಾತಂತ್ರ್ಯ ಪೂರ್ವ ಹೇಳೋರು, ಸರಸ್ವತಿ ಯಾರೋ ಒಬ್ರ ಹತ್ರ ಮಾತ್ರ ಒಲಿದೆ, ಒಂದೇ ಸಮಾಜದ ಹತ್ರ ಓದಿದೆ ಇಲ್ಲ. ಇವತ್ತು ಪ್ರಯತ್ನ ಪಟ್ಟಿದ್ರೆ ಎಲ್ಲ ಸಮಾಜದ ಪ್ರಯತ್ನದಿಂದ ಇವತ್ತು ಸರಸ್ವತಿ ಒಲ್ಲುತ್ತೆ ಅನ್ನೋದಕ್ಕೆ ಇದೊಂದೇ ಕಾರಣ. ಯಾಕಂದರೆ ಮೊದಲು 35 ಅಂಕ ಬಂದು ಪಾಸ್ ಆದರೆ ಸಾಕು, ಖುಷಿಯಾಗಿ ಓಡೋಗ್ಬಿಡ್ತಿದ್ರು. ಇವತ್ತು 99.3%, 4% ತಗೊಂಡಂಥ ಇವತ್ತು ಹೆಣ್ಣು ಮಕ್ಕಳಿಗೆ ಮತ್ತು ನಮ್ಮ ಗಂಡು ಮಕ್ಕಳಿಗೆ ಭಗವಂತ ನೀವು ಹಿಂಗೆ ವಿದ್ಯೆ, ಯಾಕಂದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ನಮ್ಮ MP ಸಾಹೇಬ್ರು ಹೇಳ್ದಂಗೆ ನಾವು ಕಾನೂನು ಸಂವಿಧಾನ ತಿಳ್ಕೊಂಡ್ರೆ ಮಾತ್ರ ಇಲ್ಲಿ ಬದುಕಕ್ಕೆ ಸಾಧ್ಯ ಅನ್ನೋ ಒಂದು ಪರಿಸ್ಥಿತಿ ಇದೆ. ಆದ್ರಿಂದ ನೀವೆಲ್ಲ ವಿದ್ಯಾವಂತರಾಗಬೇಕು, ದೇಶಕ್ಕೆ ಕೊಡುಗೆ ಆಗಬೇಕು, ಸೇವೆ ಆಗಬೇಕು, ಸಮಾಜಕ್ಕೆ ನಿಮ್ಮ ಆದಂಥ ನಿಮ್ಮ ಮುಂದೆ ಹೊರದಂಥ ಕೆಲಸಗಳು ಮಾಡಬೇಕು ಅಂತ ಹೇಳಿ ಇಲ್ಲಿ ಕರೆದಿ ನಮ್ಮ ಹಾಸನ ವತಿಯಿಂದ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.